Hi, welcome back to my YouTube channel. ಇವತ್ತು ಕಂಪ್ಯೂಟರ್ ತರಗತಿಯಲ್ಲಿ ಆ, ಮುಂದುವರಿದ ಭಾಗವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಳೆದ ಕಂಪ್ಯೂಟರ್ ಕ್ಲಾಸಸ್ನಲ್ಲಿ ಕಂಪ್ಯೂಟರ್ ಸ್ಟ ಇಂಟ್ರೊಡಕ್ಷನ್ ಬಗ್ಗೆ ಹೇಳಿದ್ದೆ. ಈ ದಿನ ಜನರೇಷನ್ ಆಫ್ ಕಂಪ್ಯೂಟರ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗಿದ್ರೆ ಟೈಮ್ ವೇಸ್ಟ್ ಮಾಡದೆ ಬನ್ನಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ಹಾಗೆ ನೋಡ್ತಾ ಇದ್ದೀರಾ. ನಾನು ಮಾಡ್ತಕ್ಕಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಮಾತ್ರ ನಿಮಗೆ ನೋಟಿಫಿಕೇಷನ್ ಬರೋಕ್ಕೆ ಸಾಧ್ಯ. ಇವಾಗ ಜನರೇಷನ್ ಆಫ್ ಕಂಪ್ಯೂಟರ್ ಬಗ್ಗೆ ತಿಳಿದುಕೊಳ್ಳೋಣ. ಗಣಕಯಂತ್ರದ ತಲೆಮಾರುಗಳ ಬಗ್ಗೆ ನಾವಿವತ್ತು ನೋಡೋಣ. ನೋಡಿ, ಟೋಟಲ್ ಆಗಿ ಜನರೇಷನ್ ಆಫ್ ಕಂಪ್ಯೂಟರ್ ಫಿಫ್ತ್ವರೆಗಿದೆ. ಫಸ್ಟ್ ಒನ್ ನಾವು ಫಸ್ಟ್ ಜನ್ರೇಷನ್ ಕಂಪ್ಯೂಟರ್ನ ನೋಡೋಣ. ಒಂದನೇ ತಲೆಮಾರು ಜನರೇಷನ್ ಆಫ್ ಕಂಪ್ಯೂಟರ್ ಬಗ್ಗೆ ನೋಡೋಣ. ಮೊದಲನೇದಾಗಿ ವ್ಯಾಕ್ಯೂಮ್ ಟ್ಯೂಬ್ಸ್ ಥರ ಇತ್ತು. ಒಂದು ಫಸ್ಟ್ ಜನ್ರೇಷನಲ್ಲಿ ಕಂಪ್ಯೂಟರು ವ್ಯಾಕ್ಯೂಮ್ ಟ್ಯೂಬ್ಸ್ ಥರ ಇತ್ತು, ಅಂದರೆ ನಿರ್ಮಾತ ನಳಿಕೆಯ ನಳಿಕೆಯ ರೀತಿಯಾಗಿತ್ತು. ಆಮೇಲೆ ಮಿಷನ್ ಲೆವೆಲ್ ಲ್ಯಾಂಗ್ವೇಜ್ ಇತ್ತು, ಯಾಂತ್ರಿಕ ಭಾಷೆಯ ಲ್ಯಾಂಗ್ವೇಜ್ ಇತ್ತು ಮತ್ತು ವಿಜ್ಞಾನ ಕ್ಷೇತ್ರವಾಗಿತ್ತು. ಇಲ್ಲಿ ಫಸ್ಟ್ ಜನ್ರೇಷನ್ನಲ್ಲಿ ಬಳಕೆಯಾದ ಕಂಪ್ಯೂಟರ್ ಯಾವುದು ಅಂತ ಕೇಳ್ತಾರೆ. ಇದು important. UNIVAC, E D V A C ಈ ಥರ ಎರಡಿದೆ. ಆ, ಇದು ಮೋಸ್ಟ್ ಇಂಪಾರ್ಟೆಂಟ್. ಹಾಗಾಗಿ ನಾನು ಇದು ಈ I M P ಅಂತ ಹಾಕಿದ್ದೀನಿ ನೋಡ್ರಿ. ಒಂದನೇ ತಲೆಮಾರಿನಲ್ಲಿ ಬಳಸಿರ್ತಕ್ಕಂಥ ಕಂಪ್ಯೂಟರ್ಸ್ ಯಾವುವು ಅಂತ ಕೇಳಿದರೆ ಯುನಿವ್ಯಾಕ್ ಮತ್ತು E D V A C ಅಂತ ನೀವು ಹೇಳ್ಬೋದು. ಹಾಗೆಯೇ ಒಂದನೇ ತಲೆಮಾರು ಫಸ್ಟ್ ಜನರೇಷನ್ ಆಫ್ computer ಇಸ್ವಿ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ನಲವತ್ತಾರರಿಂದ ಹತ್ತೊಂಬತ್ತು ನೂರ ಐವತ್ತೊಂಬತ್ತರವರೆಗೆ. Okay, next second generation computer ನೋಡೋಣ. ಸೆಕೆಂಡ್ ಜನ್ರೇಷನ್ ಕಂಪ್ಯೂಟರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಅರವತ್ತೈದರವರೆಗೆ. ಇದು ಕೂಡ ಟ್ರಾನ್ಸಿಸ್ಟರ್ ರೀತಿಯಲ್ಲಿತ್ತು, ಜೋಡಣಾ ಭಾಷೆ ಆಗಿತ್ತು, ಅಂದರೆ ಅಸೆಂಬ್ಲಿ ಲೆವೆಲ್ ಲ್ಯಾಂಗ್ವೇಜ್ ಇತ್ತು. ಮತ್ತು ಇದರ ಬಳಕೆ ಔದ್ಯೋಗಿಕ ಮತ್ತು ವಿಜ್ಞಾನ ಕ್ಷೇತ್ರಕ್ಕೆ ನಾವು ಇದನ್ನು ಬಳಕೆಯನ್ನು ಮಾಡ್ತಿದ್ವಿ. ಹಾಗೆ ಸೆಕೆಂಡ್ ಜನ್ರೇಷನಲ್ಲಿ ಬಳಕೆಯಾಗಿರ್ತಕ್ಕಂಥ ಕಂಪ್ಯೂಟರ್ ಬಂದ್ಬಿಟ್ಟು I B M one four zero one ಮತ್ತು C D C three six zero zero, ಹಾಗೆ D U N I V A C one one zero eight. ಇದನ್ನು ಕೂಡ ಕೇಳ್ಬೋದು. ಸೆಕೆಂಡ್ ಜನ್ರೇಷನಲ್ಲಿ ಬಳಕೆಯಾಗಿರ್ತಕ್ಕಂಥ ಕಂಪ್ಯೂಟರ್ ಯಾವುವು ಅಂತ ಕೇಳಿದರೆ ನೀವು ಈ ಕೋಡನ್ನು ಹೇಳ್ಬೋದು. ಹಾಗೆ ಥರ್ಡ್ ಜನ್ರೇಷನ್ ಕಂಪ್ಯೂಟರ್ ಇದು ಬಂದ್ಬಿಟ್ಟು ಹತ್ತೊಂಬತ್ತು ನೂರ ಅರವತ್ತಾರರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂದರವರೆಗೆ. ಇಲ್ಲಿ I C ಉನ್ನತ ಈ ಲ್ಯಾಂಗ್ವೇಜ್ ಕೂಡ ಹೈ ಲೆವೆಲ್ ಲ್ಯಾಂಗ್ವೇಜ್ ಆಗಿತ್ತು ಮತ್ತು ಡಾಟಾ ಬೇಸ್ ಮ್ಯಾನೇಜ್ಮೆಂಟ್ ಮಾಡೋದಾಗಿತ್ತು. ಇದರಲ್ಲಿ ಕೂಡ ಎಕ್ಸಾಂಪಲ್ ಆಫ್ ಕಂಪ್ಯೂಟರ್ಸ್, ಬಳಕೆಯಾದ ಕಂಪ್ಯೂಟರ್ ಯಾವುದು ಅಂತಂದರೆ I B M three six three sixty series ಮತ್ತು one nine zero zero series. ಈ ಕಂಪ್ಯೂಟರ್ನ ಬಳಕೆಯನ್ನು. ನೆಕ್ಸ್ಟ್ ಫೋರ್ತ್ ಜನರೇಷನ್ ಕಂಪ್ಯೂಟರ್, ಇದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಎಂಬತ್ತರವರೆಗೆ. ಫೋರ್ತ್ ಜನ್ರೇಷನ್ ಕಂಪ್ಯೂಟರಲ್ಲಿ ಮೈಕ್ರೋ ಪ್ರೊಸೆಸರ್ ಇತ್ತು. ಇಲ್ಲಿ ನೋಡಿ, ಎಮ್ ಎಸ್ ಐ ಸಿ ಮತ್ತು ಎಲ್ ಎಸ್ ಐ ಸಿ. ಇದು ಲಾಂಗ್ ಫಾರ್ಮ್ ಬಂದ್ಬಿಟ್ಟು medium scale integration computer, large scale integration computer ಅಂತ ಅರ್ಥ. ಇದು ಕ್ವಶನ್ಸ್ ಕೇಳ್ಬೋದು, M S I C stands for ಅಂದರೆ ಏನು, L S I C stands for ಹೇಳಿ ಅಂತ ಕೇಳ್ಬೋದು. ಹಾಗೆ ಫಿಫ್ತ್ ಜನ್ರೇಷನ್ ಕಂಪ್ಯೂಟರಲ್ಲಿ ಕೂಡ ಹೈ ಲೆವೆಲ್ ಲ್ಯಾಂಗ್ವೇಜನ್ನು ಬಳಸಲಾಗಿತ್ತು. ಹಾಗೆ ಪರ್ಸ್ನಲ್ ಕಂಪ್ಯೂಟರ್ನ ಕೂಡ ಯೂಸ್ ಮಾಡಲಾಗಿತ್ತು. ಪಿ ಸಿ ಅಂತಂದರೆ ಪರ್ಸ್ನಲ್ ಕಂಪ್ಯೂಟರ್. ಹಾಗೆಯೇ ಇಲ್ಲಿ ಮಲ್ಟಿಮೀಡಿಯಾ ಕೂಡ ಯೂಸ್ ಆಗ್ತಾ ಇತ್ತು. ನೆಕ್ಸ್ಟ್ ಫಿಫ್ತ್ ಜನ್ರೇಷನ್ ಅಂದರೆ ಈಗ ಪ್ರಸ್ತುತ ಅವಧಿವರೆಗೂ ಕೂಡ ಈ ಫಿಫ್ತ್ ಜನ್ರೇಷನ್ ನಡೀತಾ ಇದೆ. ಇದರಲ್ಲಿ ಕೂಡ ಮೈಕ್ರೋ ಪ್ರೊಸೆಸರ್ನ ನಾವು ಬಳಸ್ತಾ ಇದ್ವಿ. ಎಲ್ ಎಸ್ ಐ ಸಿ ಅದೇ ಮೇಲೆ ಹೇಳಿದ್ನಲ್ಲ, ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ ಆ ಹಾಗೆ. ನೆಕ್ಸ್ಟ್ ಇಲ್ಲಿ ಕೂಡ ನಾವು ಹೈ ಲೆವೆಲ್ ಲ್ಯಾಂಗ್ವೇಜನ್ನು ಕೂಡ ಬಳಸಲಾಗಿತ್ತು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಕೂಡ ನಾವು ಬಳಸ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಅರ್ಥಮೆಟಿಕಲ್ ಇಂಟೆಲಿಜೆನ್ಸ್, ರೋಬೋಟಿಕ್ಸ್ ಕೂಡ ನಾವಿಲ್ಲಿ ಬಳಕೆಯನ್ನು ಮಾಡ್ತಾ ಇದ್ದೀವಿ. ಸೊ ಇದು fifth generation of computer. So ಇದಾಗಿತ್ತು ಜನರೇಷನ್ ಆಫ್ ಕಂಪ್ಯೂಟರ್ ಬಗ್ಗೆ. ಇಲ್ಲಿ ನಾನು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ, ಬೇಡದಿರೋದೆಲ್ಲ ಮಾಡಿಲ್ಲ. ನೆಕ್ಸ್ಟ್ ಇನ್ಪುಟ್ಸ್ ಮತ್ತು ಔಟ್ಪುಟ್ಸ್ ಬಗ್ಗೆ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕ್ವಶನ್ನ ಮೆನ್ಷನ್ ಮಾಡಿ, ನಾನು ಅದಕ್ಕೆ ಉತ್ತರವನ್ನು ನೀಡ್ತೇನೆ.